ಅಯ್ಯಯ್ಯ, ಇವು ಎಂತವ? ಅಲ್ಲ, ಬರ್ತೀವಂತ ಹೇಳಿದ್ರು ಒಬ್ರು ಬಾಕ್ಲಕ್ಕೂ ನಿಂತಿಲ್ಲ, ಏನಿಲ್ಲ. ಅಯ್ಯಯ್ಯ, ಎಣ್ಣ ಶಾನ್ ಭೋಗಣ್ಣ, ನೀನಾರ ಕರಿ. ಅಯ್ಯಪ್ಪ, ಎಂತ ಜನ ಇವ್ರು! ಬರ್ತೀವಂತ ಹೇಳಿವಿ, ಒಂದೂ ಇಲ್ಲಲ್ಲ ಮನಿ ಮುಂದ. ಇವಕ್ಕೇನ್ ಬಂದಿದ್ದೀತ?
ಯಕ್ಕ, ತಡಿ, ಕರಿತೀನಿ. ನೀವೊಂದಿಟ್ಟು ಸಮಾಧಾನ ಮಾಡ್ಕೊಳವ. ಶೀನಪ್ಪಣ್ಣ, ಶೀನಪ್ಪಣ್ಣ! ಯವ್ವ, ಅವ್ರು ಬಂದ್ರ ಅನ್ಸತ್ ಬೇ. ಶಾನ್ ಬೋಗುಂದ ದನಿ. ಬಾ ಬಾ, ಹೊರಗ್ ಬಾ.
ಅಯ್ಯಯ್ಯ, ನೀನ್ ಹೆಂಡ್ತಿ ಎಲ್ಲುಗಳನ್ನ ನೋಡಲೋ ಶೀನ, ಯಾಕ್ ಜೀವ ತಿಂತಾಳ ನೀನ್ ಹೆಂಡ್ತಿ ಅಂತೀನಿ ನಾನು. ಆ ಮಂದಿ ಮಕ್ಕಳು ಬರೋ ಮುಂದಾಗನ ಅಡ್ಗೆ ಮನೆ ಹಿಡಿದು ಕುಂದಿರ್ತಾಳ ಬಿಡಾಡಿ. ನಿನ್ ಹೆಂಡ್ತಿ ಎಲ್ಲದಳ, ಕರೀಲಿಕ್ಕಿನ.
ಏ ಲಕ್ಷ್ಮಿ, ಅಲ್ಲಿ ಹೋಗಲ್ಲಿ, ಕಾಲಿಗೆ ನೀರ ಕೊಡು, ಹೋಗು.
ಲೋ ಲೋ ಲೋ, ನಾಲಾಯಕ್ ನನ್ ಮಗನ, ನೀ ಹೋಗಲು, ಖಾಲಿ ನೀರ್ ಕೊಡು. ಅಕ್ಕಿನೇನ್ ಕಳಿಸ್ತಿ ಹೆಂಗಸ್ನ? ಒಲಿ ಮುಂದೆ ಇರಕ್ಕಿನ, ಹೋಗು.
ಬರ್ರಿ ಶಾನ್ ಬೋಗ್ರ.
ನಮಸ್ಕಾರ ಮರ. ನಮಸ್ಕಾರ ರೀ, ಬರ್ರಿ ಬರ್ರಿ, ಒಳ ಬರ್ರಿ. ನಮಸ್ಕಾರ ರೀ ಅಕ್ಕಾರ. ನಮಸ್ಕಾರ ರೀ, ಕುಂದ್ರಿ. ಬರ್ರಿ ಅಣ್ಣಾರಿ, ಬರ್ರಿ, ಕುಂದ್ರಿ. ಎಲ್ಲಾರು ಆರಾಮದಿರೇನ್ರಿ ಅಕ್ಕಾರ? ಎಲ್ಲಿ ನಿಮ್ ಸಸಿ ಕಾಣುವಳ್ಳಲ್ಲ? ಅಲ್ರಿ, ಎಂತಾರದ್ದಿರಿ ನೀವು? ಆ ಬರ್ತೀವಿ ಅಂತ ಹೇಳಿವಿ, ಮೂರ್ ಸರಿ ಹೇಳಿ ಕಳ್ಸಿ ನಾನು ಬರ್ತೀವಂತಂದು. ಒಬ್ರು ಬಾಗಿಲು ಮುಂದಿಲ್ಲ, ಕಾಲಿಗೆ ನೀರ್ ಕೊಡಕ್ಕೆ ಯಾರೂ ಇಲ್ಲ. ಏನ್ರಿ ಹಿಂಗಾದ್ರ? ನೋಡ್ರಿ, ನಮ್ ನಮ್ ಇದಕ್ಕ ಸೀರೆಗೆ ನಾವ ಕೈ ವರ್ಷ ಬಂದೀರಿ. ಅಲ್ಲಿ ಬರೀ ನೀರ್ ಇಟ್ರಿ ತುಂಬಿ, ಒಂದು ವಸ್ತ್ರ ಇಡ್ಬೇಕನ್ನೋದು ಗೊತ್ತಾಗೋದಿಲ್ಲನ್ರಿ? ಅಯ್ಯಯ್ಯೋ, ಅದು ಮರ್ತು ಬಿಡ್ತ್ರಿ. ಅವು ನನ್ನ ಮೊಮ್ಮಕ್ಕಳು ಸಾಣವಲ್ರಿ, ಹೇಳೀನಿ. ಅವು ಯಾರು ನನ್ನ ಮೊಮ್ಮಕ್ಕಳು, ನನ್ನ ಮಗನ ಮಕ್ಕಳು ಒಟ್ಟ ಉಪಯೋಗ ಇಲ್ರಿ ಹೆಣ್ಮಕ್ಳು. ಸುಮ್ಮನೆ ದಂಡಕ್ಕ. ಆ ಯಾರು ದೊಡ್ಡವಾಗ್ಯಾವು, ಅದಂತ್ರ ದ್ವಾರದಾಗ್ಲೇ ಮೈನ್ ಇರ್ತೈತಿ ನೋಡ್ರಿ. ಏನು ಖಬರ ಇಲ್ಲ, ಒಂದ್ ದೀಟು ಹೇಳಿದ ಮಾತು ಕೇಳೋದಿಲ್ಲ. ಸಾಣದಂತ್ರ ಬಿಡ್ರಿ, ಅಯ್ಯಯ್ಯೋ, ಕೆಟ್ಟ ಎದ್ರ ಅಂದ್ರಿ ಎದ್ರು. ಆತಾಡ್ರಿ, ತರ್ತೀನಿ. ಇರ್ಲಿ ಬಿಡ್ರಿ, ಇನ್ನೇನ್ ತರ್ತೀರಿ? ಎಲ್ಲ ಸೀರಿಗೆ ವರ್ಷ ಮಂದ ಆತ. ಇವರು ಎಲ್ಲರೂ ಯಾರು ಅಂತ ಗೊತ್ತಾಗಲಿಲ್ಲ.
ಏನವ್ವ ಯಕ್ಕ, ಆರಾಮದಿಯಾ?
ಬರ್ರಿ ಶಾನ್ ಬೋಗ್ರ, ಕುಂದ್ರಿ ಬರ್ರಿ. ಇವ್ರೆಲ್ಲರೂ ನನ್ನ ತಂಗ್ಯಾರಿ. ನನ್ನ ಮಗಳು ಕುಂತಾಳಲ್ರಿ, ಆಕಿ ನನ್ನ ಮೂರನೇ ತಂಗಿರಿ. ಈಕಿ ನಡು ಕುಂತಿರಾಕಿ ನನ್ನ ಎರಡನೇ ತಂಗಿ, ಆಕಿ ನನ್ನ ಎರಡನೇ ತಂಗಿ ಗಂಡ. ನಾವು ಒಟ್ಟ ಮೂರು ಮಂದಿ ಅಕ್ಕ ತಂಗ್ಯಾರ್ರಿ. ಮೂರು ಮಂದಿ ಅಕ್ಕ ತಂಗ್ಯಾರ್ರಿ. ನಾವು ಐದು ಮಂದಿ ರೀ. ಇಬ್ರು ಸತ್ತಾರ್ರಿ. ನನಕಿನ ದೊಡ್ಡಕಿನೂ ಸತ್ತಾಳ, ಆಮೇಲೆ ನನ್ಕಿನ ಲಾಸ್ಟ್ ಕೊನೆದಕ್ಕೋಬೇಕು ಸತ್ತಾಳ್ರಿ. ಒಟ್ಟ ಐದು ಮಂದಿಗೆ ಇಬ್ರು ಸತ್ತಾರ್ರಿ. ಈಗ ಮೂರು ಮಂದಿ ಅದೀವ್ರಿ ನಾವು. ನಾವು ಮೂರು ಮಂದಿ ಏನು ಮಾಡಿದ್ರು ಹೆಣ್ಮಕ್ಳೆಲ್ಲ ಒಟ್ಟಿಗೆ ಮಾಡುದ್ರಿ. ಅದಕ್ಕ ಮತ್ತ ನಾನೆಲ್ಲಿ ಗಂಡ ಸತ್ತಕ್ ಬರ್ಲಿ ಮತ್ತ ಅಂತಂದು ನಮ್ಮ ತಂಗಿ ನಮ್ಮ ತಂಗಿನ ಗಂಡನ್ ಕರ್ಕೊಂಡು, ಇಕ್ಕಿ ಗಂಡ ಇದ್ದನ್ರಿ, ಎಲ್ಲಿ ಹೋದ್ನ ಏನ್ರಿ? ಊರ್ ಬಿಟ್ಟು ಹೋದಾವ, ದೇಶಾಂತರ ಹೋದಾವ, ವಾಪಸ್ ತಿರುಗೆ ಬಂದಿಲ್ಲ. ನನ್ನ ಗಂಡ ಅಂತೂ ಬಿಡ್ರಿ, ನೆಟ್ಟೆ ಮಧ್ಯಾಹ್ನ ಊರ್ಲ್ ಹಾಕೊಂಡ್ ಸತ್ತ. ಏನ್ ಮಾಡುದ್ರಿ, ನಮ್ ಹಣೆ ಬರ. ಅಯ್ಯೋ, ಏನ್ ಹೇಳಕತ್ತೀರಿ? ಅಣ್ಣರು ಉರ್ಲಕ್ಕೊಂಡ್ ಸತ್ತರ್ರಿ? ಯಾಕ್ರಿ? ಅವನು ಅವನು ಬೇವರ್ಸಿ ಗಂಡನ್ನ ಒಯ್ದು ಏನ್ ಮಾಡೋದೈತ್ರಿ ಅಂತ ಗಂಡನ್ ಕಟ್ಕೊಂಡಕ್ಕಾರ? ಅಲ್ರಿ, ನಾನು ಬರೀ ಸಿಳ್ಳಿ ಮಳ್ಳಿ ಅರ್ಧ ತೊಲಿ ಬಂಗಾರಕ್ರಿ, ಅರ್ಧ ತೊಲಿ ಬಂಗಾರ ಕೊಡ್ಸಪ್ಪ ನನಗ, ಯಾರ್ದು ಮದುವೆ ಇತ್ತು? ನಮ್ಮ ನಾಲ್ಕನೇ ಮೈದನ ಮದುವೆ ನೋಡ್ರಿ. ಹೌದ್ರಿ, ನಾಲ್ಕನೇ ಮೈದನ ಮದುವೆಯಾಗ ಅರ್ಧ ತೊಲಿ ಬಂಗಾರ ಕೊಡ್ಸು ಅಂದೆ. ಅದ್ ಯಾಕೆ ಆದೀತು ಅಂತಂದು ಅಂದನ್ರಿ. ಕುಡ್ದು ಬಂದ, ನಿನಗ ಕುಡಿಯಕ್ಕಾದ್ರ ಐತನ ರೊಕ್ಕ ಅಂತ ಒಂದ್ ಈಟ್ ಜಗಳ ಮಾಡಿದ್ ನೋಡ್ರಿ. ಒಂದೀಟ ರೀ, ಬಾಳಿಲ್ಲ. ಆಟಕ್ಕ ಆಟಕ್ಕ ಉರ್ಲಕ್ಕೊಂಡು ಸತ್ತೋತ್ರಿ. ಏನ್ ಮಾಡೋದೈತ್ರಿ ನನ್ನ ಹಣೆ ಬರ. ಎರಡು ಗಂಡ್ ಮಕ್ಕಳು ಹೆಂಗ ನಡ್ದೈತ್ರಿ ಜೀವನ ನಮ್ದು. ಅಯ್ಯಯ್ಯೋ, ಹೌದ್ರಿ. ಆತು ಬಿಡ್ರಿ. ಆದ್ರೆ ಏನ್ ಮಾಡ್ತೀರಿ, ನನಗ ಎರಡು ಗಂಡ್ರಿ, ನಮ್ಮ ಮೈದ್ನಗ ಅವ್ರ ನಾಲ್ಕು ಮಂದಿ ಅಲ್ರಿ, ಒಬ್ರು ಗಂಡು ಮಕ್ಕಳಲ್ರಿ. ಓ ಸು ಹೆಣ್ಣ ನಮ್ಮ ಹಣೆ ಬರಕ್ಕ ಏನ್ ಮಾಡ್ಬೇಕ್ರಿ? ನಾನು ನನ್ನ ಎರಡು ಗಂಡು ಮಕ್ಳು ಕರ್ಕೊಂಡು ಬ್ಯಾರೆ ಹೋಗೋಣಂದ್ರ ಆಸ್ತಿ ಎಲ್ಲ ಹರಿದು ಹಂಚಿ ಹೋಗ್ಬೇಕ್ರಿ. ಅದಕ್ಕ ನಾನು ಏನ್ ಮಾಡೀನ್ರಿ, ನಾನಾ ಗಟ್ಟಿ, ಈಗ ನಾನಾ ರೀ ಮನೆಗೆ ಯಜಮಾನಿ. ನಾನು ಏನ್ ಹೇಳ್ತೀನಿ ಎಲ್ಲರೂ ಕೇಳ್ಬೇಕು, ಎಲ್ರನ್ನೂ ಹದ್ಬಸ್ನಾಗ ಇಟ್ಕೊಂಡಿನಿ. ಆದ್ರೆ ಇವೇನದಾವ ನೋಡ್ರಿ ನನ್ನ ಮೈದ್ನ ಹೆಣ್ಮಕ್ಳು, ನಮ್ಮ ಮೈದ್ನ ಮಕ್ಳುಗಳು, ಅಬ್ಬಬ್ಬಬ್ಬಬ್ಬಬ್ಬ, ಒಂದು ನನ್ನ ಮಾತು ಕೇಳೋದಿಲ್ರಿ. ನಮ್ಮ ಮೈದ್ನ ಹೆಂಡತಿಯರು ಕೇಳೋದಿಲ್ಲ. ಆದ್ರೆ ಏನ್ ಮಾಡ್ತೀರಿ, ಇಡೀ ಆಸ್ತಿನ ನನ್ನ ಹೆಸರಲ್ಲೇ ಬರ್ಕೊಂಡಿನ್ರಿ. ನೀವು ಧೈರ್ಯವಾಗಿ ಕೊಡ್ಬೋದು ನಿಮ್ಮ ಮಕ್ಕಳನ್ನ ನಮ್ಮ ಮಕ್ಕಳಿಗೆ. ಇಡೀ ಪೂರಾ ಆಸ್ತಿ ನಮ್ಮ ಕೈಯಾಗ ಐತಿ. ಆದ್ರೇನ್ರಿ, ಅಣ್ತಮ್ಗಳು ಭಾಳ ಮಂದಿ, ಏಟ್ ಹರ್ದು ಹಂಚಿದ್ರು ಸಾಲುದಿಲ್ಲ. ಅದಕ್ಕೆ ಎಲ್ಲಾರನು ದುಂಡ್ ಹಾಕ್ಕೊಂಡು ಬಾಯಿ ಮುಚ್ಕೊಂಡು ಹೊಂಟೀನಿ. ಹೌದನ್ರಿ? ಅವರು ಎಲ್ಲ ಹೆಣ್ಮಕ್ಳು ಜೊತೆಗೆ ಇರ್ತಾರನ್ರಿ? ಎರಡೆರಡು ಹೆಣ್ರಿ, ಎಂಟು ಮಂದಿ. ಎಲ್ಲಾರ್ದು ಮದುವೆ ಆಗೈತನ್ರಿ? ಅಯ್ಯ, ಮದುವೆ ಅದರಿ. ಅವ್ರನ್ನ ಮದುವೆ ಮಾಡಿ ಮದುವೆ ಮಾಡಿ ಗಂಡ ಮನೆ ಕಳ್ಸಿದ್ರ ಮನೆ ಕೆಲಸ ಮಾಡ್ರಿ ಯಾರ್ರಿ? ಹೊಲಕ್ಕೆ ಹೋಗಾರ ಯಾರು? ಹೊಲ್ದಾಗಿನ ಕೆಲಸ ಪಕ್ಷಿ ಮಾಡಾರ ಯಾರ್ರಿ? ನೀವು ಎಂಟೆತ್ತಿಂದು ಕಮ್ತದ ಮನಿ ರೀ ನಮ್ದು. ಏನ್ರಿ, 18 ಎಕರೆ ಹೊಲ, 18 ಎಕರೆ ತೋಟ, 18 ಆಡು, 18 ಕುರಿ, 18 ಎಮ್ಮಿ, 18 ಎತ್ತು. ಹುಂಜರಿ? ಹುಂಜ ಒಂದು 20 ಇದ್ದಾವ್ರಿ. ಬೇಷಾತ್ ಬಿಡ್ರಿ. ಆದ್ರೂ ಮತ್ತ ಮಾಡೋರ್ ಬೇಕಲ್ರಿ. ಯಾಕಂದ್ರ ನಮ್ಮ ಹೆಣ್ಮಕ್ಳಿಗೆ ಏನು ಅಷ್ಟು ಇನ್ನ ಏನು ಗೊತ್ತಾಗೋದಿಲ್ರಿ. ನಾವು ಪಾಪ ನಮ್ದು ನಾವರ ಏನು ಭಾಳ ಮಂದ್ರಿ, ಕಮ್ಮಿ ಮಂದಲ್ಲ. ಅವರಿಗೆ ಅಷ್ಟು ದಂಡಿನ ಮನ್ಯಾಗ ಮಾಡಿ ಗೊತ್ತಿಲ್ಲ. ಒಂದೀಟ್ ಹಿಂದೆ ನೋಡ್ತಾರೆ, ಹಿಂದೇಟ್ ಹಾಕ್ತಾರೆ ಕೆಲಸ ಮಾಡಾಕ.
ಎಲ್ಲ ಕಲ್ಕೋತಾರ್ರಿ ಅಕ್ಕರ. ಒಂದ್ ಸರಿ ಹೆಣ್ಮಕ್ಳು ಮದುವೆ ಅಂತ ಆದ್ರಂದ್ರಿ ಅವ್ರಿಗೆ ತಂತಾನೆ ಎಲ್ಲ ಕೆಲಸ ಮಾಡಕ್ ಬಂದ್ಬಿಡ್ತಾವ್ರಿ.
ಹ್ಞೂ ರೀ ಅಣ್ಣಾರ, ಹ್ಞೂ ರೀ. ಕರ್ಸಲ್ರಿ ಹುಡುಗಿಯರ್ನ. ಮತ್ತೆ ಈಗ ಅವ್ರೊಬ್ರ ಅಲ್ರಿ, ಐದು ಮಂದಿ ಮುತ್ತೈದರು ಇಲ್ಲೇ ನಮ್ಮ ಓಣ್ಯಾನರ್ನ ಯಾರನ್ನಾರ ಕರೆದ್ ಬಿಡ್ರಿ. ಹಣ್ಣಿಡಕ. ಅಯ್ಯೋ, ಹಣ್ಣಿಡಕ ಇಡೀ ಓಣಿನ ಬರ್ತಂತ್ರಿ. ಓಣಲ್ಲ, ಊರ ಬರ್ತೀನಂದ್ರು. ನಾವ ಬ್ಯಾಡ್ರವ, ಅವ್ರ ಮನಿ ಸಾಣದೈತಿ, ಕುಂದ್ರಕ್ಕಿದ್ರ ನಿಂದ್ರಕ್ಕಿಲ್ಲ, ನಿಂದ್ರಕ್ಕಿದ್ರ ಕುಂದ್ರಕ್ಕಿಲ್ಲ, ಕಾಲ್ ಚಚ್ಚಕ್ ಜಾಗಿಲ್ಲ, ಕೈ ಚಚ್ಚಕ್ ಜಾಗಿಲ್ಲ, ಬ್ಯಾಡ ಅಂತೇಳಿ ಬಿಟ್ಟು ಬಂದೀವ್ರಿ ನಾವು. ಅದಕ್ಕ ನುಸ್ತಾ ನನ್ನ ಮೈದ್ನನ್ ಹಿಂತ್ಯಾರು ನನ್ನ ಮೈದ್ನನ್ ಕರ್ಸಿಲ್ ಕರ್ಕೊಂಡ್ ಬಂದಿಲ್ರಿ. ಅದ ದ್ವಾಡದಾಗ್ಬಿಟ್ಟಿರೋದು. ನಿಮ್ಮ ಮನಿನೂ ಹಿಡಿತಿದ್ದಿಲ್ಲ, ನಿಮ್ಮ ಮನಿ ಅಂಗಡಿನೂ ಹಿಡಿಯೋದಿಲ್ಲ, ನಿಮ್ಮ ಮನಿ ಇರೋದ ಸಂಧ್ಯಾಗ ಐತಿ. ಅದಕ್ಕ ಬ್ಯಾಡ ಅಂತ ಬಿಟ್ಟು ಬಂದಿನ್ರಿ. ನಾವು ಆಟ ಮುಗಿಸ್ತೀವಿ, ಕರೀರಿ ನಿಮ್ಮ ಓಣ್ಯಾನ. ನಿಮ್ಮ ಸೊಸಿ ಒಬ್ಬೇಕ್ರಿ, ನಮ್ಮ ತಂಗಿ ಒಬ್ಬೇಕ್ರಿ, ಮತ್ತೆ ಇನ್ನೊಂದ್ ಮೂರ್ ಮಂದಿ ಯಾರನ್ನಾರ ಕರ್ದು ಬಿಡ್ರಿ. ಯಾಕೆ ಹುಯ್ಯನ ಎಲ್ಲಾರನು ಜೋತಕ್ಕೆಂತೀರಿ? ಕರೆಸ್ರಿ, ನಾವು ಹುಡುಗಿಯರ್ನ ಒಮ್ಮೆ ನೋಡೋಣ ಹೇಗದಾರ. ಅದ್ರಾಗ ನಮ್ಮ ಮಕ್ಕಳಿಗೆ ಮನ್ಸಿಗೆ ಬಂದಾರ ಅಂದ್ರ ನೋಡ್ರಿ, ನೋಡೋಣ, ಕರೆಸ್ರಿ. ಹ್ಞೂ ರೀ ಕರೆಸ್ತೀವ್ರಿ. ನೀನ್ ಕಡೆ ಮೈದ್ನದನಲ್ಲವ, ಅವ್ನ ಮದ್ವೆ ಆಗಿಲ್ಲಲ್ಲ. ಈಗ ಈಗ ಅದಲ್ಲ ಈಕಿ ಮೊಮ್ಮಗಳದಾಳ ಬೇಕು ದೊಡ್ಡಕ್ಕಿ, ಭಾಳ ಚಂದ ಐತಿ ಹುಡುಗಿ. ನಮ್ ಯಾಣೆದವ ಆಕಿನ್ನ ಒಪ್ಕೊಂಡಿದ್ದ. ಆದ್ರೆ ಏನ್ ಮಾಡ್ತಿ, ವಯಸ್ಸು ಭಾಳ ಹೆಚ್ಚು ಕಮ್ಮಿ ಆತಂದ್ ಬಿಟ್ಟಿವ್ ನಾವು. ನೋಡ್ತೀಯ ನೋಡು, ಅವಂದು ಇನ್ನು ಈಗ 18-20 ಅವಂಗ. ಇದು ಬೇಷಿತ್ ನೋಡ್ ಹುಡುಗಿ.
ಇಲ್ಲಿಲ್ರಿ, ಈಗ ಸದ್ಯಕ್ಕ ನನ್ನ ಮಕ್ಕಳ ಮದ್ವಿ ಮಾಡಲ್ರಿ, ನಮ್ಮ ತಂಗ್ಯಾರ್ದು ಮಾಡ್ತೀನಿ ರೀ. ನಮ್ಮ ತಂಗ್ಯಾರ್ ಕರ್ಕೊಂಬರ್ತೀನಿ ತಡ್ರಿ.
ಅಯ್ಯ, ನೋಡೋದ್ರಾಗ ಏನೈತ್ರಿ ಅಣ್ಣಾರ, ಕರೆಸ್ರಿ. ಹೆಣ್ಣಿದ್ ಮನ್ಯಾಗ ನೋಡಕ್ ಬರಾರ ರೀ. ಹಂಗ ಹೆಣ್ಣಿದ್ ಮ್ಯಾಗ ಯಾರ್ ನೋಡ್ತೀನಂತಾರ ಅವ್ರಿಗೆ ತೋರ್ಸ್ಬೇಕ್ರಿ. ಹಂಗ ಹಿಂದೆಟ್ ಹಾಕ್ಬಾರ್ದು. ಈಗಿನ ಕಾಲದಾಗ ಬಾರಿ ವಜ್ಜೈತಿ, ಚಲೋ ಮಂತಾನಸ್ತ್ ಗಂಡ್ ಸಿಗುದು. ನಿಮಗ್ ಗೊತ್ತಿಲ್ಲ ನನ್ ನೋಡ್ರಿ, ನನ್ನ ಮೈದ್ನ ಮಗ ನೀವು ಕೈ ತೊಳ್ಕೊಂಡು ಮುಟ್ಬೇಕು. ನನ್ನ ಮೈದ್ನ ಮಗ ಅಂತೀನಿ ನೋಡ್ರಿ ನಾನು. ಮತ್ ನಾವ್ ಮಗನ್ ತರ ಸಾಕೀನ್ರಿ, ಹಂಗಾಗಿ ಅದ ಬರ್ತ ಬಾಯಾಗ. ಲಾಸ್ಟ್ನೇದವ್ರಿ ಅವ ಬಾಳ ಚಲೋ ಚಲೋ ಐತಿ ಹುಡುಗ. ತೋರ್ಸ್ರಿ ತೋರ್ಸ್ರಿ. ಅಕ್ಕರ ಅಕ್ಕರ, ಅವ್ರ ಯಾರು ಮನ್ಯಾಗಿಲ್ರಿ. ಆಕಿ ಆಕಿ ತವ್ರ ಮನಿ ಕಳ್ಸ್ಯಾಳ್ರಿ. ಈಗ ಇಲ್ರಿ, ಬ್ಯಾಸ್ಗಿ ಅಲ್ರಿ, ಸೂಟಿ ಇರ್ತಾವ ಅಂತಂದ್ ಸಾಲಿ ತವ್ರ ಮನಿ ಕಳ್ಸ್ಯಾಳ್ರಿ. ಯಾರು ಇಲ್ಲ, ಮನ್ನಿದ್ರು ಇವತ್ತು ಕಳ್ಸ್ಯಾಳ ತೋರಿ.
ಅಕ್ಕರ, ಅವ್ರದಿಲ್ರಿ. ಈಗ ಇವ್ರು ಹುಡುಗಿಯರ್ ನೋಡಿ ಹಣ್ಣಿಟ್ಟು ಅದೇನೈತ್ರಿ ಕಾರ್ಯ ಮಾಡ್ಬಿಡ್ರಿ. ಮತ್ತು ನಾನು ಮುಂದೆ ಹೋಗ್ಬೇಕು, ನಂಗೂ ಹೊತ್ತಾಗತ್ತ. ಬ್ಯಾರೇ ಆತ ಈತದನಲ್ರಿ ಶಂಬಣ್ಣ, ಶಂಬಣ್ಣನ ಮಗ್ಗು ತೋರ್ಸಿನಿ, ಅಲ್ಲಿ ಹೋಗ್ಬೇಕು ನಾನು. ಅಲ್ಲಿ ಅವ್ರದ್ದು ಇವತ್ತು ಪೂರ ಎಲ್ಲ ಮಾತುಕತೆ ನಡ್ದೈತಿ. ಹೊಕ್ಕೀನ್ರಿ, ಕೊಡ ತೊಗೊಳೋದು ಅದನ್ನ ಮುಗಿಸ್ತೀನಿ, ನಿಮ್ದೊಂದು ಮುಗಿಸಿ ಹೊಕ್ಕೀನಿ ಹೇಳ್ರಿ.
ಏನ್ ಹಿಂಗ ನಮ್ಮನ್ನ ಕುಂದ್ರಿಸಿ ಕಳಿಸ್ತೀರಾ ಏನ್? ಒಂದಿಟ್ಟು ಚಾ ಚುಮ್ಮರಿ ಚೂಡ ಏನಾರ ಕೊಡ್ತೀರಾ? ಇವು ಯಾವ ಇವು ತಿನ್ನಕ ಬಂದವ ಏನು ಹಕ್ಕನಾಗಳು? ಇಲ್ರಿ, ಕುಂದ್ರಿ, ತರ್ತಾಳ ನನ್ ಸೊಸಿ. ಉಪ್ಪಿಟ್ಟು ಮಾಡ್ಯಾಳ, ಉಪ್ಪಿಟ್ಟು ಚುಮ್ಮರಿ ಹಾಕ್ಯಂಗ್ ತಗೊಂಬರ್ತಾಳ, ಕುಂದ್ರಿ. ಅಕ್ಕವ, ಏನ ಹೇಳ ನೀನ? ನಿನ್ನ ಬೀಗತಿನ ಏನು ಕುದ್ದಿಲ್ಲಲ್ಲ ಯವ್ವ. ಬಂದಾರ್ಗೆ ಮೊದ್ಲ ಸಕ್ಕರೆ ನೀರು ಕೊಡ್ತಾರ. ಆ ಬೀಗರಿಗೆ ಏನ್ರ ಕೊಟ್ಲ? ಹಾಗ ಒಣ ಬಾಯಿ ಹಾಕಿ ಕುಂದ್ರಸಾಳ. ಸಕ್ಕರೆ ನೀರ್ ಬಿಡು, ಬರೀ ನೀರ ಕೊಟ್ಲ. ಅಯ್ಯ, ನೀಕೆಂತ ಹಾಕ್ಲಾಕ್ ಸಿಕ್ಕಳ ಯವ್ವ ಯಕ್ಕ ನಿನಗ? ಅಯ್ಯಯ್ಯ, ಇವು ಯಾವ ಇವು? ಇಲ್ಲಿಲ್ರಿ, ನಾನು ಹಾಗ ನೀವು ಬಂದಾರ ಮಾತಾಡಕತ್ರಲ್ಲ, ಮರ್ತೀನ್ರಿ, ತಪ್ಪಾತಾಡ್ರಿ, ನಾನು ಸೊಸಿಗೆ ಹೇಳ್ತೀನಿ. ಅಯ್ಯ ಬಿಡ್ರಿ, ಅದೇನ ಅಂತಾರಲ್ಲ, ನಾವ ಹೇಳಿ ಕೇಳಿ ಆತಿಥ್ಯ ಮಾಡ್ಸೋಣದ್ ಏನ್ ಚಂದ. ನಿಮಗ್ ತಿಳಿದ್ ನೀವು ಮಾಡ್ಬೇಕು. ಬರತ್ಲೆ ಒಂದ್ ಈಸ ಈಸು ಸಕ್ಕರೆ ನೀರು ಕೊಡ್ತಾರ್ರಿ. ಈ ಬಿಸ್ಲಾಗ್ ಬಂದೀವಿ, ಹೆಂಗ ಒಂದಿಟ್ ಪಾನ್ಕ ಕೊಡುನು, ಸರ್ಬತ್ ಕೊಡುನು, ಏನಾರ ಐತ ನಿಮ್ಗ್ ಖಬರ್? ಅಯ್ಯಯ್ಯಯ್ಯಯ್ಯ, ಎಲ್ಲೂ ನೋಡಿಲ್ಲಪ್ಪ ಇಂಥ ಬೀಗರ್ನ. ನಮಗ ಸಿಗ್ತಾರ ಏನ? ನಾನ್ ನಮ್ಮ ಮಕ್ಕಳೇ ಬುದ್ಧಿಲ್ಲ ಯವ್ವ ಅಕ್ಕವ, ನಮ್ಮ ಮಕ್ಕಳೇ ಬುದ್ಧಿಲ್ಲ ನೋಡು. ಇಂಥ ಬಡವ್ರ ಮನಿ ಕನ್ಯೆ ಒಪ್ಕೊಂಡ್ ಕೂತಾವ್, ಅಷ್ಟು ದೊಡ್ಡ ಮಂತಾನ ಇಟ್ಕೊಂಡು.
ಯವ್ವ, ಏನ್ ಬಿ ಇವರು ಮಕ್ಕಕ್ಕ ಮಾತಾಡ್ತಾರಲ್ಲ, ಇಂಥರ ಮನೆಗೆ ನಮ್ಮ ಹೆಣ್ಮಕ್ಳು ಕೊಡ್ಬೇಕಾ?
ಯಪ್ಪ, ಸುಮ್ಮನೆ ನಿಂತ್ಕೊಳ್ಳ ಶೀನಾ. ಮೊದ್ಲ ನಿಮ್ಮ ತಂಗಿಯರಿಗೆ ಗಂಡು ಸಿಗುವಲ್ವು, ಆರ್ ಶಾಸಿ ತೆಲಂಗನ ಕೂದಲು ಬೆಳಗ ಹೋಗ್ಯಾವು. ಸುಮ್ಮನೆ ನಿಂದ್ರ ನೀನು. ಅಲ್ಲನ ಅಲ್ಲಿ ಈ ಏನು ಇವು ಮೂರು ಮಂದಿ ಮುದುಕಿಯರು ಬದುಕಿರ್ತಾರನ ಏನವ್ರು? ಮೈದ್ನ ಹೆಂಡತಿ ಮೈದ್ನಾರ ಬ್ಯಾರ ಬ್ಯಾರ ಆಗ್ಲಾರ್ದ ಇರ್ತಾರ. ಅದೆಲ್ಲ ಇನ್ನು ಇದಿದ್ ಯಾಬಾಬ ಅಂದ್ರೆ ಇನ್ನೊಂದು 4-5 ವರ್ಷ ಇದ್ದಾರ. ಸುಮ್ಮನಿರು, ಕರ್ಕೊಂಬೋ ನಿಮ್ಮ ತಂಗಿಯರ್ನ, ಹೇಳಿ ನಿಂತಿ ಕರ್ಕೊಂಬ ಅಂತಂದು. ಅಕ್ಕಬ, ಏನ ಹೇಳವ, ಏನ್ ಅಂತ ಏನ್ ಹೇಳ್ಕೊಳಂಗಿಲ್ಲ. ಇದ್ರ ದೊಡ್ಡಕ್ಕೆ ಯಾರು, ಸಣ್ಣಕ್ಕೆ ಯಾರು? ವಿಮಲಾ ನಿರ್ಮಲಾ ಅಂದೆಲ್ಲ ಹೆಸರು. ಹ್ಞೂ ಲೇ, ಏನ್ ಮಾಡ್ತೀವ, ನನ್ನ ಮಕ್ಳು ಒಪ್ಕೊಂಡಾರ. ಒಂದ್ ಹೆಚ್ಚು ಒಂದ್ ಕಮ್ಮಿ ಇತ್ತು ಇಲ್ಲ ಮಾಡ್ಕೊಂಡು ಹೋಗ್ಬೇಕು ಮತ್ ನಾವು ಅನ್ಸರ್ಸ್ಕೊಂಡು. ಅಲ್ಲ ಅಕ್ಕರ, ಹಿಂಗಂತಿ ನನ್ ಬ್ಯಾಸರ ಮಾಡ್ಕೋಬೇಡ್ರಿ. ಮದ್ವೆ ವಯಸ್ಸಿನ ಬಂದಿರ ಹೆಣ್ಣದಾರ್ರಿ. ಈಗೆಲ್ಲ ದೊಡ್ಡರಾಗತ್ಲಿಗೆನ ಒಂದ್ ಎಳಿ ಒಂದ್ ಎಳಿದ್ ಬೇಡನ್ರಿ. ಹಾ, ಅವಲಕ್ಕಿ ಸರ ಮಾಡ್ಸಿ ಹಾಕೋದು, ಮೂರ್ ಎಳಿ ಚಪ್ಲರ ಬೇಡ, ಒಂದ ಎಳಿದ್ ಒಂದ್ ಕೊಳ್ಳಾಗ ಸರ ಸಮೇಕಿಲ್ಲಲ್ರಿ. ಎಂತವರ ಚಂದಗ ಮುತ್ತಿನ ಮಾರ್ಗಿವರ ಹಾಕ್ಯಂದಾರ, ಬರೀ ಕೊಳ್ಳಲೆ ಬಂದ್ ನಿಂತಾರಲ್ಲ, ಹ್ಯಾಗಿದು ನೋಡ್ರಿ ಅಕ್ಕರ. ನಾವು ನಿಮ್ಮಂಗ ಎಂಟೆತ್ತಿನ ಕೂರ್ಗಿ, ಎಂಟೆತ್ತಿನ ಕಮ್ತದ ಮನಿ ಅಲ್ರಿ ನಮ್ದು. ಆಮೇಲೆ 18 18 ಕೂರ್ಗಿ ತೋಟ ಪಟ್ಟಿ ಇಲ್ರಿ ನಮ್ಮವು. ನಾವ್ ಏನೈತ ಅದ್ರಾಗ ನಾವು ಬಾಳೆ ಮಾಡಕತ್ತೀವಿ. ನನ್ನ ಮಗ ಒಬ್ಬನ ದುಡಿಯವ್ರಿ, ನಾವು ಭಾಳ ಮಂದಿ ಇದೀವಿ ತಿನ್ನಾರು. ಹಿಂದ ಅಜ್ಜರು ಮುತ್ತಜ್ಜರು ಗಳಿಸಿದ ಆಸ್ತಿ ಇದ್ದಿದ್ರ ನಿಮ್ಮಂಗ ನಾವು ಕುತ್ಕೊಂಡು ಹವಾ ಆಡಿಸ್ತಿದ್ವಿ ರೀ. ಏನ್ ಮಾಡ್ತೀರಿ, ನಮ್ಮ ಹಣೆ ಬರೋ ಸರಿ ಇಲ್ಲ. ಹಿಂಗೈತ್ ನೋಡ್ರಿ. ನಿಮಗೇನ್ ನಾವು ಕಣ್ಣಿಗೆರ ಕಟ್ಟಿಲ್ಲ, ಮತ್ತೊಂದಿಲ್ಲ. ಬಟ್ಟಿ ಕಟ್ಟಿ ಕರ್ಕೊಂಬಂದ್ ಕುಂದ್ರಿಸಿ ಅಪ್ಪ ಹುಡುಗ್ಯಾರನ್ನ ಬ್ಯಾರೆ ಮಂದಿ ಮನಿ ಬಂಗಾರ ಹಾಕಿ ನಿಮಗ್ ಮೋಸ ಮಾಡಕತ್ತೀವಿ ಅನ್ನಂಗಿಲ್ಲ, ಏನಿಲ್ಲ. ಯಾಕೆ ತಲೆ ಕಿಶಂತೀರಿ ನೋಡ್ರಿ, ಹಿಂಗೈತಿ. ಅಯ್ಯಯ್ಯ ಅಕ್ಕರ, ಹಂಗ್ಯಾಕ್ ಸಿಟ್ಟಿಗೆ ಇರೋದ್ ಹೇಳಿದ್ವಿ ಅಲ್ಲ. ಈಗ ಯಾಣ ಸರಿ ನೋಡಕ್ ಬಂದಿವಿ, ಈಗರ ಕೊನೆಗೆ ಒಂದೊಂದ್ ಎಳಿ ಮಕ್ಕಳಿಗೆ ಮಾಡ್ಸಿದ್ರೆ ಬೇಷಿತ್ತು, ನಿಮಗ ಮದ್ವೆಯಾಗ ಹಗರಕ್ಕಿತ್ತು ಅಂತ ಅಂದಿವಪ್ಪ. ಹೆಂಗೂ ಇಬ್ರು ಹೆಣ್ಮಕ್ಳು ಒಂದ ಮನೆಗೆ ಬರ್ತಾರ, ಒಂದ್ ನಾಲ್ಕು ನಾಲ್ಕು ಎರಡೆರಡು ತೊಲಿದಾರ ಕೊನೆಗೆ ಬಳಿ ಗಿಳಿ ಮಾಡ್ಸಿದ್ರೆ ಬೇಷಿತ್ತು. ನೋಡ್ರಿ, ಏನ್ ಮಾಡ್ತೀರಾ ಏನ್ ಬಿಡ್ತೀರಾ. ಆತಾಳ್ರಿ, ಈಗ ಮದ್ವಿಗೆ ಹೆಂಗಾರ ಮಾಡಿ ಸಾಲನ ಸೋಲನ ಮಾಡಿ ಮಾಡಿಸ್ತೀನಂತ. ನನಗೆ ಅಷ್ಟು ಎಷ್ಟಾಗುತ್ತೆ ಅಷ್ಟು ಮಾಡಿಸ್ತೀನಿ ರೀ. ನಾಲ್ಕು ನಾಲ್ಕು ತುಲಿ ಬಳಿ ಮಾಡ್ಸೋದಂತ್ರ ಆಲಿಲ್ಲ ಅಂದ್ರೂ ಏನ ದೇವ್ರು ನನಗೆ ಎಷ್ಟು ಶಕ್ತಿ ಕೊಡ್ತಾನ ಅಷ್ಟು ಮಾಡ್ಸಿ ಅಂತ ಚಂದಾಗ ಕಳಿಸ್ತೀನಿ ರೀ ಗಂಡ ಮನೆಗೆ.